ಎಲ್ಲ ರೈತ ಬಾಂಧವರಿಗೂ ನನ್ನ ನಮಸ್ಕಾರಗಳು. ಕೃಷಿ ಮಹಾವಿದ್ಯಾಲಯ ಹಾಸನ ಕಾಲೇಜಿನಲ್ಲಿ ಅಂತಿಮ ವರ್ಷದ ಕೃಷಿ ವಿದ್ಯಾರ್ಥಿಯಾಗಿ ನಾನು ವಿದ್ಯಾಭ್ಯಾಸ ನಡೆಸುತ್ತಿದ್ದೇನೆ. ಇಂದು ದಾಳಿಂಬೆ ಬೆಳೆಯಲ್ಲಿ ದುಂಡಾಣು ಅಂಗಮಾರಿ ರೋಗದ ಸಮಗ್ರ ನಿರ್ವಹಣಾ ಕ್ರಮಗಳನ್ನು ತಿಳಿಸಿಕೊಡುತ್ತೇನೆ. ಕರ್ನಾಟಕ ರಾಜ್ಯದಲ್ಲಿ ದಾಳಿಂಬೆ ಬೆಳೆಯು ಒಂದು ಸಮಶೀತೋಷ್ಣ ವಲಯದ ಪ್ರಮುಖ ಬೆಳೆಯಾಗಿದ್ದು, ಉತ್ತಮ ಗುಣಮಟ್ಟದ ಹಣ್ಣುಗಳನ್ನು ಪಡೆಯಲು ಚಳಿಗಾಲ ಮತ್ತು ಬೆಚ್ಚಗಿನ ಒಣ ಹವೆ ಇದ್ದಲ್ಲಿ ಸೂಕ್ತ. ಈ ಬೆಳೆಯನ್ನು ಕರ್ನಾಟಕದ ಬಿಜಾಪುರ, ಗುಲ್ಬರ್ಗ, ಬಾಗಲಕೋಟೆ, ಕೊಪ್ಪಳ, ಚಿತ್ರದುರ್ಗ, ಬೆಂಗಳೂರು ಗ್ರಾಮಾಂತರ, ತುಮಕೂರು ಮತ್ತು ಕೋಲಾರದಲ್ಲಿ ಬೆಳೆಯುತ್ತಾರೆ. ಇದು ಕಡಿಮೆ ನೀರನ್ನು ಬಳಸಿಕೊಂಡು ಕಡಿಮೆ ಖರ್ಚಿನಲ್ಲಿ ಹೆಚ್ಚು ಲಾಭವನ್ನು ಕೊಡುವ ರೈತರ ನೆಚ್ಚಿನ ಹಣ್ಣಿನ ಬೆಳೆಯಾಗಿದೆ. ಈ ಬೆಳೆಗೆ ಬಾಧಿಸುವ ವಿವಿಧ ರೋಗಗಳೆಂದರೆ ಚಿಪ್ಪು ರೋಗ, ಹಣ್ಣು ಕೊಳೆ ರೋಗ, ಸೊರಗು ರೋಗ ಮತ್ತು ದುಂಡಾಣು ಅಂಗಮಾರಿ ರೋಗ. ಇಂದು ನಾನು ದುಂಡಾಣು ಅಂಗಮಾರಿ ರೋಗದ ಬಗ್ಗೆ ಮಾಹಿತಿಯನ್ನು ನೀಡುತ್ತೇನೆ. ಸಾಮಾನ್ಯವಾಗಿ ದುಂಡಾಣು ಅಂಗಮಾರಿ ರೋಗದ ತೀವ್ರತೆಯು ಮುಂಗಾರು ಹಂಗಾಮಿನ ಮಳೆಯನ್ನು ಅವಲಂಬಿಸಿದ್ದು ಜೂನ್ನಿಂದ ಅಕ್ಟೋಬರ್ನವರೆಗೆ ಅಧಿಕವಾಗಿರುತ್ತದೆ. ಈ ರೋಗದ ಪ್ರಸರಣವು ಹೇಗಿರುತ್ತದೆ ಎಂದರೆ, ಈ ರೋಗವು ಕ್ಸಾಂಥೋಮೋನಾಸ್ ಆಕ್ಸೋನೋಪೋರಿಸ್ ಎಂಬ ಸೂಕ್ಷ್ಮಾಣುಜೀವಿಯಿಂದ ಬರುತ್ತದೆ. ಈ ರೋಗಾಣು ಭೂಮಿಯ ಮೇಲೆ ಉದುರಿದ ರೋಗಪೀಡಿತ ಎಲೆ ಹಾಗೂ ಕಾಯಿಯಲ್ಲಿ ಹಲವು ತಿಂಗಳವರೆಗೆ ಬದುಕಿರುತ್ತದೆ.
ಈ ರೋಗದ ಲಕ್ಷಣಗಳನ್ನು ತಿಳಿದುಕೊಳ್ಳೋಣ. ಈ ರೋಗದ ಲಕ್ಷಣಗಳು ಎಲೆಗಳ ಮೇಲೆ, ಕಾಂಡಗಳ ಮೇಲೆ ಮತ್ತು ಹಣ್ಣುಗಳ ಮೇಲೆ ಪ್ರಮುಖವಾಗಿ ಕಾಣಿಸುತ್ತವೆ. ಎಲೆಗಳ ಮೇಲೆ ಹಳದಿ ಉಂಗುರದಿಂದ ಆವೃತವಾದ ಕಂದು ಅಥವಾ ಕಪ್ಪು ಚುಕ್ಕೆಗಳು ಕಾಣಿಸುತ್ತವೆ. ಅದೇ ಎಲೆಗಳ ಮೇಲೆ ನೀರಿನಿಂದ ಆವೃತ್ತಿಯಾದ ಗುಳ್ಳೆಗಳು ಕಾಣಿಸುತ್ತವೆ. ನಂತರ ಎಲೆಗಳು ಹಳದಿ ವರ್ಣಕ್ಕೆ ತಿರುಗಿ ಉದುರುತ್ತವೆ. ರೋಗವು ಕಾಂಡಗಳಿಗೂ ಹಬ್ಬಿ ರೆಂಬೆಗಳನ್ನು ಒಣಗುವಂತೆ ಮಾಡುತ್ತವೆ. ಕಾಂಡಗಳ ಮೇಲೆ ಗಾಯಗಳ ರೀತಿ ಕಾಣುತ್ತೆ. ಯಾವ ತೋಟಗಳಲ್ಲಿ ರೋಗದ ತೀವ್ರತೆ ತುಂಬ ಜಾಸ್ತಿಯಾಗಿ ನಿರ್ವಹಣೆ ಮಾಡಿರಲ್ವೋ ಅಂಥ ತೋಟಗಳಲ್ಲಿ ಮಾತ್ರ ಕಾಂಡಗಳ ಮೇಲೆ ಚಿಹ್ನೆಗಳು ಕಾಣಿಸುತ್ತವೆ. ಅದೇ ರೀತಿಯಾಗಿ ಹಣ್ಣುಗಳ ಮೇಲೆಯೂ ಈ ಚಿಹ್ನೆಗಳು ಕಾಣಿಸುತ್ತವೆ. ಹಣ್ಣುಗಳ ಮೇಲೆ ಕಪ್ಪು ಚುಕ್ಕೆಗಳು ಕಂಡುಬಂದು ಅವುಗಳು ವೃದ್ಧಿಯಾಗಿ ಹಣ್ಣುಗಳ ಮೇಲ್ಮೈ ತುಂಬೆಲ್ಲ ಆವರಿಸಿ ಹಣ್ಣುಗಳು ಸೀಳುವಂತೆ ಹಾಗೂ ಕೊಳೆಯುವಂತೆ ಮಾಡುತ್ತದೆ. ನಿಜವಾದ ವಾಣಿಜ್ಯ ಬೆಳೆಯ ನಷ್ಟ ಅಂತ ಹೇಳಿದ್ರೆ ಯಾವ ಚಿಹ್ನೆಗಳು ಹಣ್ಣುಗಳ ಮೇಲೆ ಬರ್ತವೋ ಅಂತ ಎಲ್ಲ ಹಣ್ಣುಗಳನ್ನು ನಾಶ ಮಾಡಬೇಕಾಗುತ್ತೆ. ದುಂಡಾಣು ಅಂಗಮಾರಿ ರೋಗ ಒಂದು ಸರಿ ಹಣ್ಣುಗಳ ಮೇಲೆ ಬಂದರೆ ಇಡೀ ತೋಟ ನಾಶ ಮಾಡುವ ಸೂಚನೆ. ದುಂಡಾಣು ಅಂಗಮಾರಿ ರೋಗದ ಸಮಗ್ರ ನಿರ್ವಹಣಾ ಕ್ರಮಗಳೇನೆಂದರೆ, ತೋಟಗಳಲ್ಲಿ ಶುದ್ಧ ಕೃಷಿ ಮತ್ತು ಕಟ್ಟುನಿಟ್ಟಾದ ನೈರ್ಮಲ್ಯವು ರೋಗದ ಪ್ರಮಾಣವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಕೆಲವರು ಏನು ಮಾಡ್ತಾರೆ ಅಂದರೆ ಮೊದಲ ವರ್ಷದಲ್ಲೇ ಚಾಟ್ನಿ ಮಾಡಿ ಹಣ್ಣಿಗೆ ಬಿಡ್ತಾರೆ. ಇದನ್ನು ಕಡ್ಡಾಯವಾಗಿ ನಿಲ್ಲಿಸಬೇಕು. ಕನಿಷ್ಠ 2 ವರ್ಷಗಳ ನಂತರ ಗಿಡಗಳಲ್ಲಿ ರೋಗ ನಿರೋಧಕತೆ ಜಾಸ್ತಿ ಆದಾಗ ಅವರು ಚಾಟನಿ ಮಾಡಬೇಕು. ಚಾಟನಿ ಮಾಡುವ ಮೊದಲು 25 ಮಿಲಿ ಲೀಟರ್ ಸೋಡಿಯಂ ಹೈಪೋಕ್ಲೋರೈಟನ್ನು 1 ಲೀಟರ್ ನೀರಿನಲ್ಲಿ ಹಾಕಿ ಸಿಕೇಚರನ್ನು ಶುದ್ಧೀಕರಣಗೊಳಿಸಿಕೊಳ್ಳಬೇಕು. ಸರಿಯಾದ ಹಂತದಲ್ಲಿ ಚಾಟನಿ ಮಾಡುವುದರಿಂದ ರೋಗದ ಪ್ರಸರಣವನ್ನು ಕಡಿಮೆ ಮಾಡಬಹುದು. ರೋಗ ಬಂದಿರುವ ಎಲೆಗಳನ್ನು, ಹಣ್ಣುಗಳನ್ನು ಮತ್ತು ಚಾಟನಿ ಆದ ನಂತರ ಕೆಳಗೆ ಬಿದ್ದಿರುವ ಎಲೆಗಳನ್ನು ಅಥವಾ ಕಾಂಡದ ಕೊಂಬೆಗಳನ್ನು ಆಯ್ದುಕೊಂಡು ಒಂದು ಕಡೆಯಲ್ಲಿ ಹಾಕಿ ಬೆಂಕಿಯಲ್ಲಿ ಸುಡಬೇಕು. ಚಾಟನಿ ಮಾಡಿದ ನಂತರ ಕೆಳಗೆ ಬಿದ್ದ ಎಲೆಗಳ ಮೇಲೆ 1 ಹೆಕ್ಟರ್ಗೆ 20ರಿಂದ 25 ಕೆಜಿಯಂತೆ ಬ್ಲೀಚಿಂಗ್ ಪೌಡರನ್ನು ಧೂಳೀಕರಿಸಿ ಸ್ವಚ್ಛ ಮಾಡಬೇಕು. ಪ್ರಾರಂಭದಿಂದಲೇ ಸಸ್ಯಗಳಿಗೆ ಸಾಕಷ್ಟು ಪ್ರಮಾಣದಿಂದ ಕೊಟ್ಟಿಗೆ ಗೊಬ್ಬರ, ಎರೆಹುಳ ಗೊಬ್ಬರ, ಬೇವಿನ ಹಿಂಡಿ ಹೀಗೆ ಸಾವಯವ ಗೊಬ್ಬರದಿಂದ ಪೋಷೀಕರಿಸಬೇಕು. ಇವು ಗಿಡಗಳಲ್ಲಿ ರೋಗ ನಿರೋಧಕತೆಯನ್ನು ಹೆಚ್ಚಿಸುತ್ತವೆ. ಚಾಟನಿ ಮಾಡುವ ಮೊದಲು 1% ರ ಬೋರ್ಡೋ ದ್ರಾವಣವನ್ನು ಸಿಂಪರಣೆ ಮಾಡಬೇಕು. ಇದರಿಂದ ರೋಗಕಾರಕ ಸೂಕ್ಷ್ಮಜೀವಿಗಳ ಪ್ರಮಾಣ ಕಡಿಮೆಯಾಗುತ್ತದೆ. ಅನಂತರ ಎಥೆರಲ್ಲನ್ನು ಸಿಂಪರಣೆ ಮಾಡುವ ಮೂಲಕ ಎಲೆಗಳನ್ನು ಉದುರಿಸಬಹುದು. ಅರ್ಧ ಗ್ರಾಂನಷ್ಟು ಸ್ಟ್ರೆಪ್ಟೋಸೈಕ್ಲಿನ್ ಮತ್ತು 3 ಗ್ರಾಂನಷ್ಟು ತಾಮ್ರದ ಆಕ್ಸಿಕ್ಲೋರೈಡನ್ನು ಪ್ರತಿ ಲೀಟರ್ ನೀರಿಗೆ ಸೇರಿಸಿ 10 ದಿನಗಳ ಮಧ್ಯಂತರ ಅವಧಿಯಲ್ಲಿ ಸಿಂಪರಣೆ ಮಾಡಬೇಕು. ರೋಗದ ತೀವ್ರತೆ ಹೆಚ್ಚಾದಾಗ 15 ದಿನಗಳಿಗೊಮ್ಮೆ ಸಿಂಪರಣೆ ಮಾಡುತ್ತಲೇ ಇರುವುದರಿಂದ ರೋಗವನ್ನು ನಿಯಂತ್ರಣಗೊಳಿಸಬಹುದು. ಸೂಕ್ಷ್ಮ ಪೋಷಕಾಂಶಗಳಾದ ಸತುವಿನ ಸಲ್ಫೇಟ್, ಮೆಗ್ನೀಷಿಯಂ ಸಲ್ಫೇಟ್, ಬೋರಾನನ್ನು ಪ್ರತಿ ಲೀಟರ್ ನೀರಿಗೆ ಸೇರಿಸಿ ಸಿಂಪರಣೆ ಮಾಡುವುದರಿಂದ ಗಿಡಗಳಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಬಹುದು.